ಬಂದಿರತಕ್ಕಂಥ ಆತ್ಮೀಯ ಗ್ರಾಹಕರಲ್ಲಿ ಮತ್ತೊಮ್ಮೆ ಮನವಿ, ಯಾರೆಲ್ಲ ಇಲ್ಲಿ ಪ್ರೆಸೆಂಟ್ ಇದ್ದೀರಾ, ದಯವಿಟ್ಟು ಈ ಒಂದು ಪ್ರೋಗ್ರಾಮ್ನ ಸಕ್ಸಸ್ಫುಲ್ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ. Occasion, our store head and also our deputy store head, Mister Dayanand sir, he is also available. So I heartily welcome to you also, sir. ಅದೇ ರೀತಿ ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ನ ಅಸಿಸ್ಟೆಂಟ್ ಸ್ಟೋರ್ ಹೆಡ್ ಆದಂತಹ ಮಿಸ್ಟರ್ ಮಹಮ್ಮದ್ ಅನ್ಷದ್ ಸರ್ ಅವರು ಕೂಡ ಅವೈಲಬಲ್ ಇದ್ದಾರೆ. He is also present. I heartily welcome to you also, sir. ಹಾಗೆ ಬಂದಿರತಕ್ಕಂತ ಮಾಧ್ಯಮ ಮಿತ್ರರು ಮತ್ತೆ ನನ್ನೆಲ್ಲ ಚೀಫ್ ಗೆಸ್ಟ್, ಸಹೋದ್ಯೋಗಿಗಳು ಪ್ರತಿಯೊಬ್ಬರಿಗೂ ಕೂಡ ಹಾರ್ಟ್ಲಿ welcome ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗ್ಬೇಕು ಅಂತ ಹೇಳಿದ್ರೆ ಆತ್ಮೀಯ ಎಲ್ಲ ಗ್ರಾಹಕರು, ಸೊ ನಮ್ಮ ಕಸ್ಟಮರ್ಸ್, ಪ್ರಿವಿಲೇಜ್ ಕಸ್ಟಮರ್ಸ್ ಯಾರೆಲ್ಲ ಕೂಡ ಇವತ್ತು ಉಪಸ್ಥಿತರಿದ್ದೀರಾ, ಎಲ್ರಿಗೂ ಕೂಡ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸ್ಟೋರ್ ಹೆಡ್ ಹಾಗೂ ಮ- ದಯಾನಂದ್ ಸರ್ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Miss Nidhi, she is a working as a structure engineer. So ತಾವೆಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮುಖಾಂತರ ಅವ್ರಿಗೆ ಹಾರ್ಟ್ಲಿ welcome ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು program successful. Yeah, thank you so much, sir. Yeah, please.
ಆ ಹೊಸತನದ ಹೊಸ ಜ್ಯುವೆಲರಿನ ನಾವು ಇನ್- ಈ ದಿನದಿಂದ ಒಂಬತ್ತು ದಿನ ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಶಾಖೆಯಲ್ಲಿ ದೊರೀತದೆ. ಎಲ್ಲರೂ ಅದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಇರುವಂತಹ ಎಲ್ಲ ಬೆನಿಫಿಟ್ಸ್ ನ ಕೂಡ ಪಡ್ಕೊಬೇಕು ಅಂತ ಹೇಳ್ಕೊಂಡು ಈ ಮೂಲಕ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.
Uh, good afternoon, all. So, uh, first of all, uh, thank you all for being here, part of this wonderful occasion. And uh, our special guests are here.
And first of all, uh, Malabar Gold and Diamonds was started almost uh, thirty-three years ago. All these years, we are committed to the customers as well as our well-wishers to provide what they deserve. So all time, any collections, any launch, any product, that always the ultimate to provide the customers the best and the most uh, absolute fantastic experiences. So once again, uh, the purpose of this event, mainly, we know that from uh, Karnataka to Kerala to Andhra to Gujarat, all over India, we have different uh, varieties of cultures and different varieties of ornaments we having. So the purpose of this event mainly to bring all these uh, diversities together and to experience to the, our privileged customers. So once again, I'm welcoming all of you to this wonderful occasion. Thank you.
ನ ಅನ್ವೀಲ್ ಮಾಡುವಂತ ಸಂದರ್ಭ. ಸೊ ತಾವೆಲ್ಲರೂ ಜೋರಾದ ಚಪ್ಪಾಳೆಯ ಮುಖಾಂತರ ಈ ಒಂದು ಪ್ರಾಡಕ್ಟ್ ನ ನೋಡ್ಬೋದು. What extraordinary mind blowing collections ಇದೆ ಅಂತ ಹೇಳಿ. ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ನ ಉದ್ದೇಶ ಇಷ್ಟೇ, ಪ್ರತಿ ವರ್ಷವೂ ಕೂಡ giving a support us.
ಎಲ್ಲ ಜನತೆಗೆ ಈ ಮುಂದೆ ಬರುವಂತಹ ಮದುವೆ ಸಮಾರಂಭದಲ್ಲಿ ಮದುವೆಯ ಅಕೇಶನ್ಗೋಸ್ಕರ ಏನೇನನ್ನ ಜ್ಯುವೆಲರಿನ ಬೈ ಮಾಡಬೇಕು ಅಂತ ಹೇಳ್ಕೊಂಡು ಮೈಸೂರಿನ ಜನತೆಗೋಸ್ಕರ ಮದುವೆಗಳ ಸಂಗ್ರಹ ಅಂತ ಹೇಳಿ ಬ್ರೈಡ್ ಬ್ರೈಡಲ್ ಶೋನ ಇವತ್ತಿಂದ ನಮ್ಮ ಮೈಸೂರು ಶೋರೂಮ್ನಲ್ಲಿ ಮಾಡ್ತಾ ಇದ್ದೀವಿ. ಹದಿನಾರು ವಸಂತಗಳು ತುಂಬಿರುವಂತಹ ಮೈಸೂರಿನಲ್ಲಿ ಮೈಸೂರು ಸ್ಟೋರ್ಗೆ ಇದೊಂದು ದೊಡ್ಡ ಒಂದು ಮೈಸೂರಿಗೆ ಒಂದು ದೊಡ್ಡ ಕಾಣಿಕೆಯಾಗಿ ನಾವು ನೀಡಬೇಕು ಅಂತ ಹೇಳ್ತಾ, ಮುಂದಿನ ವಧುಗಳಿಗೆ ಎಲ್ಲ ರೀತಿಯ ಒಡವೆಗಳು, ಸಣ್ಣದರಿಂದ ಹಿಡಿದು ದೊಡ್ಡದವರೆಗೂ ಕೂಡ ಡೈಮಂಡ್, ಅನ್ಕಟ್ ಡೈಮಂಡ್ಸ್, ಡಿವೈನ್ ಎಲ್ಲ ಥರದ ಪ್ರಾಡಕ್ಟ್ಗಳನ್ನು ನಾವು ಈ ದಿನ ಇಡೀ ಆಲ್ ಓವರ್ ಭಾರತದಾದ್ಯಂತ ಇರುವಂತಹ ಎಲ್ಲ ರೀತಿಯ ಕಲೆಕ್ಷನ್ಸ್ನ ನಾವು ಇವತ್ತು ನಮ್ಮ ಶೋರೂಮ್ನಲ್ಲಿ ಇಟ್ಟಿದ್ದೇವೆ. ನಾವು ಮನವಿ ಮಾಡುವಂಥದ್ದು, ಈ ಇಪ್ಪತ್ತೆರಡರಿಂದ ಮೂವತ್ತನೇ ತಾರೀಕುವರೆಗೂ ಇರುವಂತಹ ಈ ಬ್ರೈಡಲ್ ಶೋನ ಎಲ್ಲರೂ ಕೂಡ ಬಂದು ಆಸ್ವಾದಿಸಬೇಕು, ಇದನ್ನು ಆನಂದನ ಪಡಬೇಕು ಅಂತ ಹೇಳ್ಕೊಂಡು ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಕೊಳ್ಳೋರ್ ಸಂಖ್ಯೆಯೂ ಕಮ್ಮಿ ಆಗ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ, ಮದುವೆಗಳಿಗೆ ಪರ್ಚೇಸ್ ಮಾಡಲೇಬೇಕು. ಮದುವೆ it is gifting. ವರ್ಷದಲ್ಲಿ ಒಂದು ಸರಿ ಆಗುವಂಥದ್ದು, ಜೀವನದಲ್ಲಿ ಒಂದು ಬಾರಿ ಆಗುವಂಥದ್ದು. ಆ ಅಕೇಶನ್ಗೋಸ್ಕರ ಎಲ್ಲರೂ ಕೂಡ ಕಾತರವಾಗಿರ್ತಾರೆ. ಬೆಲೆ ಜಾಸ್ತಿ ಆಗಿದೆ. ಬೆಲೆ ಜಾಸ್ತಿ ಆದಾಗ ನೋಡುವಂತಹ ವೆರೈಟಿಗಳನ್ನ ಲೈಟ್ ವೆಯ್ಟಲ್ಲಿ ನೋಡ್ತಾರೆ, ಸಣ್ಣ ವೆರೈಟಿಲಿ ನೋಡ್ತಾರೆ. ಅದನ್ನು ಬಿಟ್ಟರೆ ಯಾವುದೇ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿರಬಹುದು ರೇಟ್ ಆಗಿರೋದ್ರಿಂದ. ಆದರೆ ಪ್ರಿಫರೆನ್ಸ್ ಚೇಂಜಸ್ ಆಗಿದೆ. ತಮ್ಮ ಅಭಿ ಭಿನ್ನಾಭಿಪ್ರಾಯಗಳನ್ನ ಏನಾಗ್ತದೆ, ಕೆಲವೊಂದು ಸರಿ ಅಭಿಪ್ರಾಯಗಳನ್ನ ದೊಡ್ಡದನ್ನು ತಗೊಳ್ಳುವಂಥ ಟೈಮ್ನಲ್ಲಿ ಸಣ್ಣದನ್ನ ತಗೊಳ್ತಾರೆ. ಆ ರೀತಿಯಾಗಿ ನಾವು ಈಗ ನಮ್ಮ ಪ್ರಾಡಕ್ಟ್ಗಳನ್ನ ನೀವೆಲ್ಲ ಇಡೀ ಶೋರೂಮಲ್ಲಿ ನೋಡ್ಬೋದು. ನಾವು ಎಷ್ಟು ಲೈಟ್ ವೆಯ್ಟಲ್ಲಿ ನೆಕ್ಲೆಸ್ನ ಕೊಡ್ಲಿಕ್ಕೆ ಸಾಧ್ಯನೋ ನಾವು ಕೊಡ್ತಾ ಇದ್ದೀವಿ. ಎಷ್ಟು ಲೈಟ್ ವೆಯ್ಟ್ನಲ್ಲಿ ಫಿಂಗರಿಂಗ್ಸ್ ಕೊಡೋಕ್ಕೆ ಸಾಧ್ಯನೋ ಕೊಡ್ತಾ ಇದ್ದೀವಿ. ಜನಗಳ ಇಚ್ಛೆ ಅನುಸಾರ ನಾವು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಅದ್ರದ್ದು ಮುಖ್ಯ ಉದ್ದೇಶ ಅಂತ.
ಬೇರೆ ಶೋರೂಮಿಗೂ ಮಲಬಾರ್ಗೂ ಏನು ಡಿಫ್ರೆನ್ಸ್ ಇದೆ?
ಮಲಬಾರ್ನಲ್ಲಿ ನಾವು will be giving a promise. ಈ ರೀತಿ ಇವತ್ತು ಬೈ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಬೈ ಬ್ಯಾಕ್ಗೆ ನಿಮಗೆ ಪ್ರಾಮಿಸ್ ಮಾಡ್ತೇವೆ. ಇನ್ಶೂರೆನ್ಸ್ ಕೊಡ್ತೇವೆ. ರೇಟ್ ನಿಮಗೆ ಆಲ್ ಓವರ್ ಇಂಡಿಯಾ ಒಂದೇ ರೇಟ್ ಇರುತ್ತದೆ. One India one gold rate ಅಂತ ಹೇಳ್ಬಿಟ್ಟು ಅದಿರುತ್ತದೆ. ಮತ್ತು ಥ್ರೂಔಟ್ ಎಲ್ಲಿವರೆಗೂ ನಮ್ಮ ಪ್ರಾಡಕ್ಟ್ನ ನೀವು ತೊಗೊಂಡೋದ್ರೆ ಮುಂದಿನವರೆಗೂ ಎಲ್ಲಿವರೆಗೂ ಇರುತ್ತೋ throughout life time free maintenance ಇರುತ್ತೆ. ಈ ಎಲ್ಲ ಉದ್ದೇಶಗಳು ನೀವು ಮಲಬಾರ್ನಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ನ ಪ್ರಾಡಕ್ಟು ಪ್ರತಿಯೊಂದನ್ನು ಕೂಡ ನೀವು ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇರ್ತದೆ. ಇದು ಮುಖ್ಯ ಉದ್ದೇಶ ಮಲಬಾರ್ನಲ್ಲಿ ಎಲ್ಲರೂ ತಿಳ್ಕೊಬೇಕು. ಈ ಅಕೇಶನ್ಸ್ನಲ್ಲಿ ಸರ್ ಪ್ರಾಡಕ್ಟ್ ಟು ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ. ಅದನ್ನ ಡಿಪೆಂಡೆನ್ಸ್ ಅಂತ ಯಾವ ರೀತಿ ಸೆಲೆಕ್ಷನ್ಸ್ ಮಾಡ್ತಾರೋ ಅದ್ರ ಮೇಲೆ ಡೈಮಂಡ್ ತೊಗೊಬೇಕಾದ್ರೆ ಇರುತ್ತೆ ಹತ್ತು percent fifteen percent on diamond value ಇರ್ತದೆ. It dependence on the product ಮೇಲೆ ಡಿಸ್ಕೌಂಟ್ಸ್ ಇರ್ತದೆ ಸರ್. ಧನ್ಯವಾದಗಳು. Thank you, thank you.